ವಿಶ್ವ diabetes ದಿನ ಎನ್ನುವುದನ್ನು ಆಚರಣೆ ಮಾಡ್ತೇವೆ. ಹಿಂದೆಲ್ಲ ಈ diabetes ಅಂದಾಕ್ಷಣ ಮಲ್ಲಾಕ್ನ ಸೀಕ್ ಅಂತ ತುಳುವಲ್ಲಿ ಹೇಳ್ತಾರೆ, ಶ್ರೀಮಂತರ ರೋಗ, ದೊಡ್ಡವರಿಗೆ ಶ್ರೀಮಂತರಿಗೆ ಮಾತ್ರ ಬರುವಂತಹದ್ದು. ಈಗ ವಿಶ್ವ diabetes ಅನ್ನೋದು ಸಾಮಾನ್ಯವಾಗಿದೆ. ಹೀಗಿರುವಾಗ diabetes ವಿಶ್ವ ಮಟ್ಟದಲ್ಲಿ ಆಚರಣೆ ಮಾಡಲಿಕ್ಕೆ ಅಥವಾ ಆ ಅವೇರ್ನೆಸ್ ಕೊಡೋದಕ್ಕೆ ಕಾರಣ ಏನು ಅಂತ, ಯಾಕೆ ಆಚರಣೆ ಮಾಡ್ತಾರೆ?
ಸೊ diabetes, ಈಗ diabetes ತುಂಬ ಜಾಸ್ತಿ ಕಂಡು ಬರ್ತಾ ಇದೆ ಜನರಲ್ಲಿ.
ಹ್ಞೂ
ನಮ್ಮ ಭಾರತ ದೇಶ ಆ್ಯಕ್ಚುಲಿ ಈಗ diabetes capital of the world, ಅಂದರೆ ಚೈನಾವನ್ನು ಮೀರಿಸಿ ನಾವು ಈಗ ಜಾಸ್ತಿ diabetes ಪೇಷಂಟ್ಸ್ ನಮ್ಮ ದೇಶದಲ್ಲಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಈಗಿನ ನಮ್ಮ ಲೈಫ್ ಸ್ಟೈಲ್ ಅಂದರೆ ನಾವು ಜಾಸ್ತಿ ಹೊರಗಿನ ಆಹಾರ ತಗೊಳ್ಳೋದು ಮತ್ತು ಜಾಸ್ತಿ ಓಡಾಟ ಇಲ್ಲ, ಎಕ್ಸಸೈಸ್ ಇಲ್ಲ, ಹಾಗಾಗಿ diabetes ತುಂಬ ಜಾಸ್ತಿ ಆಗಿದೆ, ಕಂಡು ಬರ್ತಾ ಇದೆ, ಚಿಕ್ಕ ವಯಸ್ಸಲ್ಲೇ ಕಂಡು ಬರ್ತಾ ಇದೆ.
ಹೌದು. ಹ್ಞೂ ಹಾಂ ಹೌದು. ಹ್ಞೂ
ಈಗ ನಾವು ನಾನು ಎಮ್ ಬಿ ಬಿ ಎಸ್ ಓದ್ತಾ ಇರಬೇಕಾದ್ರೆ ಅರವತ್ತು ಎಪ್ಪತ್ತು ವರ್ಷದಲ್ಲಿ diabetes ಬಂದ ಬರುವ ಪೇಷಂಟ್ಸ್ ಈಗ ನಾವು ನೋಡಿದರೆ ಅವರ ಮಕ್ಕಳು ಅಥವಾ ಮೊಮ್ಮಕ್ಕಳು ಅಥವಾ ನೆಕ್ಸ್ಟ್ ಜನ್ರೇಷನಲ್ಲಿ ನಾವು ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಅದರಲ್ಲಿ ಟೈಪ್ ಟೂ diabetes ನೋಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಅಂದರೆ ಮೊದಲು ವಯಸ್ಸಾದವರಿಗೆ ಕಂಡು ಬರ್ತಾ ಇದ್ದದ್ದು ಈಗ ಚಿಕ್ಕ ವಯಸ್ಸಲ್ಲೇ ಕಂಡು ಬರ್ತಾ ಇದೆ.
ಓಹೋ ಹೋ, ಹೌದು ಹೌದು, ಕಂಡು ಬರ್ತಾ ಇದೆ. ಹಾಂ ಹಾಂ
ಹಾಗೆ ಜಾಸ್ತಿ ಜಾಸ್ತಿ ಕಂಡು ಬರ್ತಾ ಇರುವ ಕಾರಣ.
ಹಾಂ ಅಂದರೆ ಈ ವರ್ಷದ ವಿಶ್ವ diabetes ಏನೋ ಧ್ಯೇಯವಾಕ್ಯ ಏನಾದರೂ ಇರುತ್ತೆ? ಪ್ರತಿ ವರ್ಷ ಒಂದು ಧ್ಯೇಯವಾಕ್ಯ ಅಂತ ಇರುತ್ತೆ, ಹಾಗೇನಾದರೂ?
ಹೌದು, ವರ್ಲ್ಡ್ diabetes ಡೇ ಅಂತ ಥೀಮ್ ಅಂತ ಹೇಳ್ತಾರೆ. ಸೊ ಈ ಸಲದ್ದು theme diabetes and well being.
ಹ್ಞೂ
ಅಂದರೆ ಇದು ಇಂಟರ್ನ್ಯಾಷನಲ್ diabetes ಫೆಡರೇಷನ್ ಅವರು ಪ್ರತಿ ವರ್ಷ ಒಂದು ಥೀಮ್ ಅಂತ ಇಡ್ತಾರೆ.
ಹಾಂ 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 ಹ್ಞೂ ಸರಿ,
ಸೊ diabetes ಮತ್ತು ಅದರ ಅದರಿಂದಾಗಿ ಜನರ ಯೋಗಕ್ಷೇಮ, diabetes ಆ್ಯಂಡ್ ವೆಲ್ ಬೀಯಿಂಗ್.
ಯೋಗಕ್ಷೇಮ. ಹಾಂ ಹಾಂ
ಹಾಗೆ ಡಬ್ಲ್ಯೂ ಎಚ್ ಒ ಇಂದ diabetes ಅಟ್ ವರ್ಕ್ ಪ್ಲೇಸ್, ಅಂದರೆ ಅವರ ಕಾರ್ಯಾಲಯದಲ್ಲಿ ಅಥವಾ ಕೆಲಸದ ಸ್ಥಳದಲ್ಲಿ diabetes ಅವರು ಹೇಗೆ ಅವರ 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 ಚಿಕಿತ್ಸೆ, ಅವರ ಜೀವನವನ್ನು ನಡೆಸಿಕೊಳ್ತಾ ಇದ್ದಾರೆ, ಹೇಗೆ ಅದನ್ನು ಸುಲಭವಾಗಿ ಅಳವಡಿಸ್ಕೊಳ್ತಾ ಇದ್ದಾರೆ, ಅದರ ಟ್ರೀಟ್ಮೆಂಟ್ ಆಗಲಿ ಪ್ರಿವೆನ್ಷನ್ ಆಗಲಿ.
ಹ್ಞೂ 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 ಹಾಂ ಹಾಂ ಜೀವನವನ್ನು ಹ್ಞೂ ಹ್ಞೂ
ಅಂದರೆ ಈಗ ಕೆಲಸದ ನಡುವೆ ಇನ್ಸುಲಿನ್ ತೆಕ್ಕೊಳ್ಬೇಕು, ಆಗ ಕೆಲವರಿಗೆ ಎಲ್ಲರ ಮಧ್ಯದಲ್ಲಿ ಇರುವಾಗ ಇನ್ಸುಲಿನ್ ತಗೊಳ್ಳಿಕ್ಕೆ ಸ್ವಲ್ಪ ಹಿಂಜರಿಕೆ ಆಗ್ತದೆ, ನಾಚಿಕೆ ಆಗ್ತದೆ.
ಹೌದು. ಹ್ಞೂ ಹಾಂ ಹೌದು.
ಸೊ ನಡುವೆ ಹೋಗಿ ತೆಕ್ಕೊಳ್ಳೋದು, ಅದನ್ನು ಒಂದು ನಾಚಿಕೆ ಇಲ್ಲದೆ ನನಗೆ ಈ ಕಾಯಿಲೆ ಇದೆ, ನಾನು ಅದನ್ನು ತಗೊಳ್ತಾ ಇದ್ದೇನೆ ಅಂತ ಹಾಗೆ.
ಹಾಂ ಹಾಂ ತಗೊಳ್ತಾ ಇದ್ದೇನೆ ಅಂತ.
So diabetes at work place. So ಇದರಲ್ಲಿ diabetes ಡಾಕ್ಟರ್ಸಿಗೂ ಇರ್ತದೆ, ತುಂಬ ಡಯಾಬಿಟಿ ಎಮ್ ಬಿ ಬಿ ಎಸ್ ಸ್ಟೂಡೆಂಟ್ಸಿಗೆ ಇರ್ತದೆ.
ಹಾಂ ಹಾಂ
ಸೊ ಅವರ ಕ್ಲಾಸ್ ನಡುವೆ ಆಪ್ರೇಷನ್ ಮಾಡುವ ಡಾಕ್ಟರ್ಸ್ ಅದರ ನಡುವೆ ಅವರ ಮೆಡಿಕೇಷನ್, ಅವರ ಇನ್ಸುಲಿನ್ ತೆಕ್ಕೊಳ್ಳೋದು.
ಓಹೋ ಹೋ ಹ್ಞೂ ಹ್ಞೂ
ಸೊ ಈ ವರ್ಷದ focus actually diabetes at work place.
Work place ಅಂತ. ಯಾಕಂದರೆ ವಿಶ್ವದಾದ್ಯಂತ ಪ್ರಾರಂಭ ಮಾಡಬೇಕಾದ್ರೆ ಯಾವಾಗ ಇದು ಇಂಥ ಒಂದು diabetes ದಿನ ಅಂತ ಪ್ರಾರಂಭ ಆಯಿತು ಅಂತ ಏನಾದರೂ?
ಅದು ಸಾವಿರದ ಒಂಬೈನೂರ ತೊಂಬತ್ತೊಂದು ಆಗ ಶುರು ಮಾಡಿರೋದು International Diabetes Federation I D F ಆಗ ಶುರು ಮಾಡಿರೋದು ನೈನ್ಟೀನ್ ನೈಂಟಿ ಒನ್ನಲ್ಲಿ.
ಹಾಂ ಹಾಂ ಶುರು ಮಾಡಿದ್ದು. ಹಾಂ ಹಾಂ ಓಹೋ ಹೋ, ಸರಿ.
ಅಂದರೆ ಪ್ರತಿ ವರ್ಷ ಹೀಗೆ ಒಂದೊಂದು ಥೀಮ್ ಅಂತ ಅವೇರ್ನೆಸ್ ಜಾಸ್ತಿ ಕ್ರಿಯೇಟ್ ಮಾಡಲಿಕ್ಕೆ.
ಥೀಮನ್ನು ಇಟ್ಕೊಂಡು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು. ಈಗ ನಮಗೆ ಈ diabetes ಬಗ್ಗೆ ಕೇಳಿದ್ದೇವೆ, ಕನ್ನಡದಲ್ಲಿ ಮಧುಮೇಹ ಅಂತ ಒಂದು ಸುಂದರವಾದ ಪದ ಅದು, ಮಧುಮೇಹ ಎನ್ನುವುದು ಪದ ಸುಂದರವಾಗಿದೆ.
ಹೌದು.
ಆದರೆ ಆದರೆ ಈ diabetes ಎಂದರೆ ಏನು ಮತ್ತು ಅದರ ವಿಧಗಳು ಯಾವುದು ಅಂತ?
ಹಾಂ, ಸೊ diabetes ಅಂದರೆ diabetes ಮೆಲೈಟಸ್ ಅಂತ ಹೇಳೋದು ನಾವು.
ಹ್ಞೂ ಹ್ಞೂ
ಅಂದರೆ ಸಿಹಿಯಾದ ಮೂತ್ರ ಅಂತ ಹೇಳೋದು.
ಹ್ಞೂ ಹಾಂ ಹಾಂ ಹೌದು ಹೌದು.
ಅಂದರೆ ಯೂರಿನಲ್ಲಿ, ರಕ್ತದಲ್ಲಿ ಒಂದು ಲೆವೆಲಿಂದ ಜಾಸ್ತಿ ಶುಗರ್ ಜಾಸ್ತಿ ಆದ ಕೂಡಲೇ ನಮ್ಮ ಮೂತ್ರದಲ್ಲಿ ಹೋಗಲಿಕ್ಕೆ ಶುರು ಆಗ್ತದೆ.
ಹ್ಞೂ ಓಕೆ, ಸರಿ.
ಸೊ ಆ ಹೆಸರು ಬಂದದ್ದು diabetes ಮೆಲೈಟಸ್ ಅಂತ.
ಹಾಂ ಹಾಂ ಹಾಂ
ಸೊ ಡಯಾಬಿಟಿಸಲ್ಲಿ ಬೇರೆ ಬೇರೆ ವಿಧಗಳಿದೆ.
ಹ್ಞೂ
ಟೈಪ್ ಒನ್ diabetes ಅಂತ ನಾವು ಹೇಳ್ತೇವೆ. ಜಾಸ್ತಿ ನಾವು ಚಿಕ್ಕ ಮಕ್ಕಳಲ್ಲಿ ನೋಡ್ತೇವೆ.
ಸರಿ.
ಅಂದರೆ ಪ್ಯಾಂಕ್ರಿಯಾಸಲ್ಲಿ ಇನ್ಸುಲಿನ್ ತಯಾರು ಮಾಡುವಂಥ, ಇನ್ಸುಲಿನ್ ಅಂತ ಹಾರ್ಮೋನ್ ತಯಾರು ಮಾಡುವಂಥ ಸೆಲ್ಸ್ ನಾಶ ಆಗಿ ಅವರಿಗೆ ಇನ್ಸುಲಿನ್ನೇ ಇರುವುದಿಲ್ಲ ಶರೀರದಲ್ಲಿ.
ಹೌದು ಹೌದು.
ಅದು ಟೈಪ್ ಒನ್ diabetes.
ಓಹೋ, ಟೈಪ್ ಒನ್.
ಅಂದರೆ ಆಟೋ ಆ್ಯಂಟಿಬಾಡೀಸಿಂದ ಅದು ಹಾಳಾಗಿ ಟೈಪ್ ಒನ್ diabetes.
ಹ್ಞೂ
ಇನ್ನೊಂದು ಟೈಪ್ ಟೂ ಅಂತ ನಾವೀಗ ಜಾಸ್ತಿ ಹೆಚ್ಚಿನವರಲ್ಲಿ ನಾವು ಟೈಪ್ ಟೂ ನೋಡೋದು, ಅದು ತುಂಬ ಕಾಮನ್.
ಟೈಪ್ ಟು.
ಅಂದರೆ ಟೈಪ್ ಟೂ ಅಂದರೆ ಇನ್ಸುಲಿನ್ ರೆಸಿಸ್ಟೆನ್ಸ್, ಅಂದರೆ ಇನ್ಸುಲಿನ್ ಇರ್ತದೆ, ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ತಯಾರಾಗ್ತದೆ ಪ್ಯಾಂಕ್ರಿಯಾಸಲ್ಲಿ, ಮತ್ತು ಅದು ಸರಿ ಕೆಲಸ ಮಾಡೋದಿಲ್ಲ.
ಹಾಂ ಹಾಂ ಸರಿ. ಹ್ಞೂ
ಅದರ ಕೆಲಸ ರಕ್ತ ಅಂದರೆ ಸೆಲ್ಸ್ ಒಳಗೆ ಶುಗರನ್ನು ಕಳಿಸುವಂಥದ್ದು, ಅಂಗಾಂಗಗಳಿಗೆ ಶಕ್ತಿ ಕೊಡುವಂಥದ್ದು.
ಓಹೋ ಹೋ. ಹ್ಞೂ ಕೊಡುವಂಥದ್ದು.
ಸೊ ಅದು ಸರಿ ಕೆಲಸ ಮಾಡ್ತಾ ಇಲ್ಲ, ಹಾಗೆ ಅದು ಟೈಪ್ ಟೂ diabetes.
ಹಾಂ ಹಾಂ ಹಾಂ
ಮತ್ತು ಜೆಸ್ಟೇಷನಲ್ diabetes ಅಂತ ನೋಡ್ತೇವೆ ನಾವು, ಬಸರಿ ಅವರಿಗೆ ಬರೋದು ಹಾರ್ಮೋನ್ ಚೇಂಜಸ್ಸಿಂದಾಗಿ.
ಸರಿ. ಹ್ಞೂ
ಮತ್ತು ಬೇರೆ ಸ್ಪೆಸಿಫಿಕ್ ಟೈಪ್ಸ್ ಅಂತ ಹೇಳಿದ್ದಾರೆ. ಆ ಸ್ಪೆಸಿಫಿಕ್ ಟೈಪ್ಸಲ್ಲಿ ಹಲವಾರಿದೆ. ಅಂದರೆ ಕೆಲವು ಔಷಧಿಗಳಿಂದ ಬರ್ಬೋದು, ಡ್ರಗ್ ಇಂಡ್ಯೂಸ್ಡ್ diabetes ಅಂತ.
ಹೋ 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 ಹೋ. ಹ್ಞೂ ಸರಿ
ಕೆಲವು ಜೆನೆಟಿಕ್ ಕಾರಣದಿಂದ ಬರ್ಬೋದು, ಅಂದರೆ ಇನ್ಸುಲಿನ್ ತಯಾರ ಮಾಡುವಂತಹ ಮೆಕ್ಯಾನಿಸಮ್ ಜೆನೆಟಿಕ್ಸಲ್ಲಿ ಎಫೆಕ್ಟ್ ಆದರೆ ಹಾಗೆ ಆಗ್ಬೋದು, ಹಾಗೆ ಬರ್ಬೋದು.
ಸರಿ. ಅಂದರೆ ವಂಶ ಪಾರಂಪರ್ಯವಾಗಿ ಬಂದಿರುವಂಥ. ಹಾಂ,
ಹೆರಿಡೇಟ್ರಿ ಒಂದು, ಇನ್ನೊಂದು ಜೆನೆಟಿಕ್.
ಜೆನೆಟಿಕ್.
ಜೆನೆಟಿಕ್ ಅಂದರೆ ಯಾವಾಗಲೂ ವಂಶ ಪರಂಪರೆಯಾಗಿ ಬರೋದಿಲ್ಲ, ಸಡನ್ ಆಗಿ ಒಬ್ರಿಗೆ ಯಾರಿಗಾದರೂ ಬರ್ಬೋದು, ಫ್ಯಾಮಿಲಿಯಲ್ಲಿ ಇರದೇ ಇರ್ಬೋದು ಆ ಥರ.
ಹಾಂ ಹಾಂ. ಓ ಒಬ್ರಿಗೆ ಬರ್ಬೋದು. ಹಾಂ, ಬರ್ಬೋದು.
ಹಾಗೆ ಈಗ ಪೋಸ್ಟ್ ಟ್ರಾನ್ಸ್ಪ್ಲಾಂಟ್ diabetes ಅಂತ ನಾವು ನೋಡ್ತೇವೆ. ಅಂದರೆ ಏನಾದರೂ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆದ ಮೇಲೆ ಕೆಲವು ಔಷಧಿಗಳು ಕೊಡಬೇಕಾಗ್ತದೆ, ಸ್ಟಿರಾಯ್ಡ್ ಕೊಡಬೇಕಾಗ್ತದೆ, ಅದರಿಂದಾಗಿ diabetes ಬರುವಂಥದ್ದು.
ಸರಿ.
ಹಾಗೆ ಹಲವಾರು ಥರದ diabetes ಈಗ ಇದೆ.
ಹಾಂ ಹಾಂ.
ಈಗ ಇತ್ತೀಚೆಗೆ ಆ್ಯಕ್ಚುಲಿ ಟೈಪ್ ಫೈವ್ diabetes ಅಂತ ಕಂಡು ಹುಡುಕಿದ್ದಾರೆ.
ಓಹೋ ಹೋ ಹೋ ಹೋ.
ಈಗ ನೀವು ಹೇಳಿದ್ರಲ್ಲ ಶ್ರೀಮಂತರ ಕಾಯಿಲೆ ಅಂತ ಇದ್ದದ್ದು, ಆದರೆ ಇದೀಗ ಮಾಲ್ ನ್ಯೂಟ್ರಿಷನ್ ಅಂದರೆ ಬಡವರ ಕಾಯಿಲೆ ಟೈಪ್ ಫೈವ್ diabetes.
ಹೌದು ಹೌದು. ಓಹೋ, ಕಾಯಿಲೆ. ಓ, ಟೈಪ್ ಫೈವ್.
ಚಿಕ್ಕ ವಯಸ್ಸಲ್ಲಿ ಅಷ್ಟು ಒಳ್ಳೆ ಆಹಾರ, ಪೌಷ್ಟಿಕ ಆಹಾರ ಸಿಗದಿದ್ದವರಿಗೆ ಟೈಪ್ ಫೈವ್ diabetes ಈಗ ಅದು ಈ ಸಲ ಡಿಕ್ಲೇರ್ ಮಾಡಿದರು ಟೈಪ್ ಫೈವ್ ಅಂತ.
ಹ್ಞೂ ಓ, ಅದು ಅದು ಪ್ರಾರಂಭವಾಗಿ. ಓಹೋ,
ಹಾಗೆ diabetes ನಂಬರ್ಸ್ ಜಾಸ್ತಿ ಆಗ್ತಾನೆ ಇದೆ
ಜಾಸ್ತಿ. ನಾನೇನು ತಿಳ್ಕೊಂಡೆ ಅಂದರೆ ಎಲ್ಲರೂ ಶ್ರೀಮಂತರಾಗಿಬಿಟ್ರು, ಆದ ಕಾರಣ ಎಲ್ರಿಗೂ ಶ್ರೀಮಂತರಿಗೆ ಬಂದುಬಿಡುದು, ಹಾಗೇನಿಲ್ಲ, ನ್ಯೂಟ್ರಿಷನ್.
ಸ್ವಲ್ಪ ಹಾಗೆ.
<laughs> ಈಗ ಡಯಾಬಿಟಿಸ್ನ ಲಕ್ಷಣಗಳು ನಮಗೆ ಹೇಗೆ ಗೊತ್ತಾಗ್ತದೆ ಮೇಡಮ್?
ಹ್ಮ್
ನಮಗೆ diabetes ಇದೆ ಇಲ್ಲ ಅಂತ ಅಂದರೆ ಈಗ ರೆಗ್ಯುಲರ್ ಆಗಿ ಮೆಡಿಕಲ್ ಚೆಕಪ್ ಮಾಡುವವರು ಇರೋದಿಲ್ಲ. ಕೆಲವು ಕಂಪನಿಗಳಲ್ಲಿ ಅಥವಾ ಕೆಲವು ಸಂಸ್ಥೆಗಳಲ್ಲಿ ಕಡ್ಡಾಯವಾಗಿ ವರ್ಷಕ್ಕೊಮ್ಮೆ ಮಾಡಿ ಅಂತ ಹೇಳ್ತಾರೆ, ಅವ್ರು ಮಾಡ್ತಾರೆ ಹೊರತು ಮತ್ತು ರೆಗ್ಯುಲರ್ ಆಗಿ ಹೋಗಿ ಮೆಡಿಕಲ್ ಚೆಕಪ್ ಮಾಡುವಂಥ ವ್ಯವಸ್ಥೆಗಳು ಯಾರು ಮಾಡ್ಕೊಳ್ಳೋದಿಲ್ಲ.
ಹ್ಞೂ
ಎಲ್ಲರೂ ಹೇಳ್ಕೊಳ್ಳೋದು ನಾನು ಸರಿಯಾಗಿದ್ದೆ, ನನಗೇನು ತೊಂದರೆ ಇಲ್ಲ ಅಂತ ಹೇಳಿ. ಹಾಗಾದರೆ diabetes ಲಕ್ಷಣಗಳು ಯಾವುದು? ಒಬ್ಬ ವ್ಯಕ್ತಿಯು ಮಧುಮೇಹದಿಂದ ಅಂದರೆ ಡಯಾಬಿಟಿಸ್ನ ಬಳಲುತ್ತಿದ್ದಾನೆ ಅನ್ನೋದನ್ನು ಹೇಗೆ ಕಂಡುಹಿಡಿಯಬಹುದು?
ಹೌದು, ಇದು ಬಹಳ ಮುಖ್ಯದ ಪ್ರಶ್ನೆ. ಆ್ಯಕ್ಚುಲಿ diabetes ತುಂಬ ಸಲ ಏಸಿಂಪ್ಟಮ್ಯಾಟಿಕ್, ಅಂದರೆ diabetes ಇದೆ ಅಂತಲೇ ಗೊತ್ತಾಗೋದಿಲ್ಲ. ಮತ್ತು ಈಗ ಜನರಲ್ ಚೆಕಪ್, ವರ್ಕ್ ಪ್ಲೇಸಲ್ಲಿ ಚೆಕಪ್ ನಡೆಯುವ ಕಾರಣ ತುಂಬ ಸಲ ಹಾಗೆ ಕಂಡು ಬರ್ತದೆ.
ಹೌದೌದು, ಹ್ಞೂ
diabetes ಸಿಂಪ್ಟಮ್ಸ್ ಏನೂ ಇರೋದಿಲ್ಲ, ಲಕ್ಷಣಗಳೇನೂ ಇರೋದಿಲ್ಲ.
ಏನಿರೋದಿಲ್ಲ. ಹಾಂ,
ಆದರೆ ಸ್ವಲ್ಪ ಜಾಸ್ತಿ ಇದ್ದಾಗ, ವಿಪರೀತ ಆದಾಗ ಮೂತ್ರ ಪದೇ ಪದೇ ಹೋಗುವಂಥದ್ದು ಪಾಲಿಯೂರಿಯಾ ಅಂತ ಹೇಳ್ತೇವೆ.
ಹ್ಞೂ, ಸರಿ. ಹಾಂ ಹಾಂ ಹಾಂ,
ಇನ್ನೊಂದು ಪಾಲಿಡಿಪ್ಸಿಯಾ, ಅಂದರೆ ಬಾಯಾರಿಕೆ ಜಾಸ್ತಿ ಆಗೋದು, ಪದೇ ಪದೇ ನೀರು ಕುಡಿಬೇಕು ಅಂತ ಆಗೋದು.
ಹ್ಞೂ ಹ್ಞೂ,
ಪಾಲಿಫೇಜಿಯಾ ಅಂದರೆ ಹಸಿವೆ ಜಾಸ್ತಿ ಆಗೋದು ಜಾಸ್ತಿ ಆಗೋದು ಹಾಗೆ.
ಹಸಿವೆ ಜಾಸ್ತಿ ಆಗುವಂಥದ್ದು.
ಮತ್ತು ವೆಯ್ಟ್ ಲಾಸ್ ಅಂದರೆ ತೂಕ ಕಡಿಮೆ ಆಗೋದು.
ಹಾಂ, ತೂಕ ಕಡಿಮೆ ಆಗುವಂಥದ್ದು.
ಈಗ ದಪ್ಪ ಆದವರಿಗೆ ಜಾಸ್ತಿ ಬರುವುದು ಅಂತ, ಆದರೆ diabetes ಬಂದ ನಂತರ ಯೂರಿನಲ್ಲಿ ಶುಗರ್ ಹೋಗಿ ಹೋಗಿ ಕ್ಯಾಲೋರಿ ಲಾಸ್ ಆಗಿ ಅವರು ಸಣ್ಣ ಆಗ್ತಾರೆ.
ಹ್ಞೂ, ಹಾಂ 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 ಹಾಂ,
ಹಾಗೆ ವೆಯ್ಟ್ ಲಾಸ್ ಇನ್ನೊಂದು ಸಿಂಪ್ಟಮ್. ಇದು ನಾವು ಆಸ್ಮೋಟಿಕ್ ಸಿಂಪ್ಟಮ್ಸ್ ಅಂತ ಹೇಳ್ತೇವೆ.
ಹ್ಞೂ,
ಇನ್ನು ಬೇರೆ ರೀತಿಯಲ್ಲಿ ತುಂಬ ವರ್ಷದಿಂದ diabetes ಇದ್ದರೆ ಬೇರೆ ರೀತಿ ಸಿಂಪ್ಟಮ್ಸ್ ಬರ್ಬೋದು, ಅದರಿಂದ ಕಾಂಪ್ಲಿಕೇಶನ್ಸ್. ಆದರೆ ಇದು ಜಾಸ್ತಿ ನಾವು ನೋಡುವಂಥ ಲಕ್ಷಣಗಳು.
ಸಿಂಪ್ಟಮ್. ಹ್ಞೂ,
ಆದರೆ ಕೆಲವರಿಗೆ ಸುಮ್ಮನೆ ಫೆಟಿಗ್ ಅಂದರೆ ಸುಸ್ತು ಸುಸ್ತಿರ್ತದೆ ಸುಸ್ತಿರ್ತದೆ ಏನೋ ಸರಿ ಅನಿಸೋದಿಲ್ಲ.
ಸುಸ್ತಾಗುವಂಥದ್ದು. ಹೌದೌದು. ಹ್ಞೂ
ಇನ್ನು ಕೆಲವರಿಗೆ ಅರ್ಲಿ ಸ್ಟೇಜಲ್ಲಿ ಎಂತಾಗ್ತದೆ ಅಂದರೆ ಏನಾದರೂ ಸ್ವಲ್ಪ ಆಹಾರ ತಿಂದ ನಂತರ ಶುಗರ್ ಡೌನ್ ಆಗುವಾಗ ಯಾವ ಸಿಂಪ್ಟಮ್ಸ್ ಬರ್ತದೆ ಅಂದರೆ ಕೈ ನಡ್ಕ ಬರುವುದು, ಬೆವರು ಬರುವುದು, ತಲೆ ಸುತ್ತು ಬರುವ ಹಾಗೆ ಹಾಗೆ ಆಗುವ ಚಾನ್ಸಸ್ ಇದೆ.
ಹ್ಞೂ, ಹೌದು. ಹ್ಞೂ, ಹಾಂ, ಅರ್ಲಿ ಸ್ಟೇಜಲ್ಲಿ.
ಅಂದರೆ ಅರ್ಲಿ ಸ್ಟೇಜಲ್ಲಿ ಹಾಗೆ ಆಗ್ತದೆ.
ಹಾಂ,
ಹಾಗೆ ಸ್ವಲ್ಪ ಏನಾದರೂ ತಿಂದು ಈ ಥರ ಸಿಂಪ್ಟಮ್ಸ್, ಹೈ ಲೋ ಶುಗರ್ ಥರ ಸಿಂಪ್ಟಮ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಇನ್ಸುಲಿನ್ ಸರಿ ತಯಾರಾಗೋದಿಲ್ಲ, ಆಗ ಈ ಥರ ಸಿಂಪ್ಟಮ್ಸ್ ಬರುವ ಸಾಧ್ಯತೆ ಇದೆ.
ಹ್ಞೂ, ಸರಿ. ಅಂದರೆ ಅಂಥ ಲಕ್ಷಣಗಳು ಇದ್ದಾಗ ತಕ್ಷಣ ವೈದ್ಯರನ್ನು ಭೇಟಿ ಮಾಡಬೇಕು ಎನ್ನುವಂಥದ್ದು.
ಹೌದು ಹೌದು, ಡೆಫಿನೆಟ್ಲಿ.
ಅದೇ.
ಆದರೆ ಅದಕ್ಕೆ ಕಾಯಬಾರ್ದು ಅಂತ ನಾವು ಹೇಳುದೀಗ.
ಹಾಂ ಹಾಂ ಹಾಂ,
ಅಂದರೆ ಎಲ್ಲರೂ ಸಹ ಇಂಡಿಯನ್ಸ್, ಏಷ್ಯನ್ಸ್ ಎಲ್ರಿಗೆ ಸಹ ಇದು ಬರುವ ರಿಸ್ಕ್ ಜಾಸ್ತಿ.
ಹ್ಞೂ, ಹೌದು ಹೌದು.
ಹಾಗೆ ಮೂರು ವರ್ಷಕ್ಕೆ ಒಂದ್ಸಲ ಯಾ ಎಲ್ಲರೂ ಚೆಕ್ ಮಾಡಬೇಕು ಅಂತ, ಒಂದು ಸಲ ಶುಗರ್ ಇದೆ ಅಂತ ಎಲ್ಲರೂ ನೋಡಬೇಕು.
ಮೂರು ವರ್ಷಕ್ಕೆ ಒಂದು ಸಲ ಒಂದು ಸಲ. ಅಲ್ಲ, ವಯೋಮಿತಿ ಏನಾದರೂ ಇದೆಯಾ? ಒಂದು ಇಪ್ಪತ್ತು ವರ್ಷದ ಒಳಗಿನವರಿಗೆ ಅಗತ್ಯ ಇಲ್ಲ, ಆಮೇಲಿನವರಿಗೆ ಅಗತ್ಯ ಇದೆ, ಹಾಗೇನಾದರೂ ಇದೆಯಾ?
ಎಸ್, ವೆರಿ ಒಳ್ಳೆಯ ಪ್ರಶ್ನೆ. ಮೊದಲು ನಲವತ್ತೈದು ವರ್ಷದ ನಂತರ ಅಂತ ಇತ್ತು.
ಸರಿ.
ಈಗ ಅದನ್ನು ಎರಡು ಸಾವಿರದ ಹದಿನೆಂಟರ ನಂತರ ಮೂವತ್ತೈದು ವರ್ಷಕ್ಕೆ ಇಳಿಸಿದ್ದಾರೆ. ಅಂದರೆ ಎಷ್ಟು ಬೇಗ ಈಗ ನಾವು ಮೂವತ್ತೈದು ವರ್ಷದಲ್ಲೇ ಚೆಕ್ ಮಾಡಬೇಕು ಅಂತ.
ಓ ಓಹೋ, ಹಾಂ, ಹ್ಞೂ,
ಆದರೆ ಚಿಕ್ಕ ಮಕ್ಕಳಲ್ಲಿ ಬರುವ diabetes ಹೇಗಾದರೂ ಕಂಡು ಬರ್ತದೆ, ಒಂದು ಎರಡು ಮೂರು ತಿಂಗಳಲ್ಲೇ ತುಂಬ ಸೀರಿಯಸ್ ಆಗುವ ಚಾನ್ಸ್ ಇದೆ.
ಹಾಂ ಹಾಂ,
ಹಾಗೆ ಅದು ಸ್ಕ್ರೀನಿಂಗ್ ಅಂತ ನಾವು ಹೇಳೋದಿಲ್ಲ.
ಓಹೋ ಹೋ, ಸರಿ.
ಹಾಗೆ ಅಂದರೆ ಆದರೆ ಟೈಪ್ ಒನ್ diabetes ಇರುವ ಮಕ್ಕಳು ಅವರ ಅಕ್ಕ ತಂಗಿ ಅಣ್ಣ ತಮ್ಮ ಅಂದ್ರೆ ಸ್ಕ್ರೀನ್ ಮಾಡಬೇಕು ಅಂತ ಲೆಕ್ಕ.
ಮಕ್ಕಳು. ಹಾಂ ಹಾಂ.
ಹಾಗೆ
ಈಗ ಮಕ್ಕಳಿಗೆ ನೀವು ಹೇಳಿದಿರಿ ಮಕ್ಕಳ ವಿಚಾರದಲ್ಲಿ, ಈ ಮಕ್ಕಳಿಗೂ diabetes ಬರುತ್ತಾ? ಭಾಳ ನಮಗೆ ಆಶ್ಚರ್ಯ ವಿಷಯ, ಯಾಕಂದ್ರೆ ಮಕ್ಕಳಿಗೂ ಬರುತ್ತಾ diabetes?
ಹೌದು, ಅಂದರೆ ಬೇರೆ ಬೇರೆ ಥರದ diabetes ಇದೆ ಮಕ್ಕಳಲ್ಲಿ ಕೂಡ. ಟೈಪ್ ಒನ್ diabetes ಅಂತ ನಾನು ಆಗಲೇ ಹೇಳ್ತಾ ಇದ್ದೆ. ಅಂದರೆ ಆಟೋ ಆಂಟಿಬಾಡೀಸ್ ಪ್ಯಾಂಕ್ರಿಯಾಸಲ್ಲಿ ಇರುವ ಸೆಲ್ಸ್, ಬೀಟಾ ಸೆಲ್ಸ್ ಅಂತ ಹೇಳ್ತೇವೆ, ಇನ್ಸುಲಿನ್ ತಯಾರು ಮಾಡುವ ಸೆಲ್ಸ್, ಅದನ್ನು ಹಾಳು ಮಾಡಿ ಆಟೋ ಆಂಟಿಬಾಡೀಸ್ ಇನ್ಸುಲಿನ್ ತಯಾರಾಗುವುದಿಲ್ಲ.
ಸರಿ, ಓಹೋ.
ಹಾಗಾಗಿ ಟೈಪ್ ಒನ್ diabetes ಮಕ್ಕಳಿಗೆ ಬರ್ತದೆ. ಇದು ಸಾಧಾರಣ ಐದು ಐದರಿಂದ ಹದಿನೈದು ವರ್ಷದ ವಯಸ್ಸಲ್ಲಿ ಕಂಡು ಬರ್ತದೆ. ಈ ಮಕ್ಕಳು ಅಂದರೆ ಇದೇ ಸಿಂಪ್ಟಮ್ಸ್ ನಾನು ಹೇಳ್ತಾ ಇದ್ದೆ ಅಲ್ಲ ಅಲ್ಲ ಪದೇ ಪದೇ ಮೂತ್ರ ಹೋಗೋದು, ಬಾಯಾರಿಕೆ ಆಗೋದು, ಸ ವೆಯ್ಟ್ ಲಾಸ್ ಆಗೋದು, ಹೀಗೆ. ಅದು ಟೈಪ್ ಒನ್ diabetes. ಇನ್ನು ಚಿಕ್ಕ ಮಕ್ಕಳಲ್ಲಿ ಅಂದರೆ ಒಂದು ವರ್ಷದ ಮಗು, ಎಂಟು ತಿಂಗಳ ಮಕ್ಕಳಲ್ಲಿ ನಿಯೋನೇಟಲ್ diabetes ಅಂತಲೂ ಬರ್ತದೆ ಚಿಕ್ಕ ಮಕ್ಕಳಲ್ಲಿ.
ಮಕ್ಕಳಲ್ಲಿ
ಅದು ಜೆನೆಟಿಕ್, ಅಂದರೆ ಅದು ಇನ್ಸುಲಿನ್ ತಯಾರು ಮಾಡುವ ಮೆಕ್ಯಾನಿಸಮ್ ಆ ಸೆಲ್ ಎಫೆಕ್ಟ್ ಆದರೆ ಹೀಗೆ ಆಗ್ಬೋದು ನಿಯೋನೇಟಲ್ diabetes. ಅದರಲ್ಲಿ ಬೇರೆ ಬೇರೆ ಥರ ಇದೆ, ಪರ್ಮನೆಂಟ್, ಟ್ರಾನ್ಸಿಯೆಂಟ್ ಮತ್ತು ಪರ್ಮನೆಂಟ್ ಅಂತ. ಟ್ರಾನ್ಸಿಯೆಂಟ್ ಅಂದರೆ ಸುಮಾರು ಒಂದು ವರ್ಷದ ನಂತರ ಅದು ಸರಿಯಾಗಿ ಬಿಡ್ತದೆ. ಆದರೆ ಪರ್ಮನೆಂಟಲ್ಲಿ ಮತ್ತೆ ಅವರು, ಆದರೆ ಅದು ವಿಚಿತ್ರ ಏನಂದರೆ ಈಗ ಟೈಪ್ ಒನ್ ಡಯಾಬಿಟಿಸಲ್ಲಿ ಅವರಿಗೆ ಇನ್ಸುಲಿನ್ ಬೇಕಾಗ್ತದೆ, ಆದರೆ ನಿಯೋನೇಟಲ್ ಡಯಾಬಿಟಿಸಲ್ಲಿ ಅವರಿಗೆ ಮಾತ್ರೆ ಸಾಕಾಗ್ತದೆ, ಚಿಕ್ಕ ಡೋಸ್ ಮಾತ್ರೆ. ಹಾಗೆ ಮಕ್ಕಳಲ್ಲಿ ಬರುವ ಸಾಧ್ಯತೆ ಇದೆ.
ಸಹಜವಾಗಿ ಈಗ ಶಾಲೆಗೆಲ್ಲ ಹೋಗ್ತಾ ಇರ್ತಾರೆ ಮಕ್ಕಳು, ಕ್ರೀಡೆಯಲ್ಲೆಲ್ಲ ಭಾಗವಹಿಸ್ತಾರೆ, ಸಹಜವಾದ ಜೀವನ ಮಾಡಲಿಕ್ಕೆ ಸಾಧ್ಯತೆ ಇದೆ ಮಕ್ಕಳಿಗೆ diabetes ಬಂದಾಗ?
ಅದು ಚಾಲೆಂಜ್ ಆಕ್ಚುಲಿ, ತುಂಬಾ ಚಾಲೆಂಜಿಂಗ್. ಟೈಪ್ ಒನ್ diabetes ಅಂದ್ರೆ ನಮಗೆ ಸ್ವಲ್ಪ ಟೀಚರ್ಸಿಗೆ ಅದರ ಬಗ್ಗೆ ಹೇಳಬೇಕಾಗ್ತದೆ, ಶುಗರ್ ಡೌನ್ ಆದ್ರೆ ಎಂತೆಂತ ಲಕ್ಷಣ ಇದೆ, ಏನಾದರೂ ಎಮರ್ಜೆನ್ಸಿಗೆ ಅವರಿಗೆ ಗ್ಲೂಕೋಸ್ ಇಟ್ಟುಕೊಳ್ಳೋದು ಹೀಗೆ. ಮತ್ತೆ ಸ್ಪೋರ್ಟ್ಸ್ ಅಲ್ಲೆಲ್ಲ ಇರುವಾಗ ಡೆಫಿನೆಟ್ಲಿ ಆಗ್ತದೆ, ಆದರೆ ಸ್ವಲ್ಪ ಅವೇರ್ನೆಸ್, ಸ್ವಲ್ಪ ಹೆಲ್ಪ್ ಬೇಕು. ಈಗ ಒಂದು ಆಟ ಆಡ್ಲಿಕ್ಕೆ ಹೋಗುವಾಗ ಅದರ ಮುಂಚೆ ಒಮ್ಮೆ ಶುಗರ್ ನೋಡಿಕೊಳ್ಳೋದು, ಏನಾದರೂ ಒಂದು ಸ್ನ್ಯಾಕ್ ತೆಕ್ಕೊಂಡು ಆಮೇಲೆ ಮಾಡೋದು.
ಆಮೇಲೆ
ಯಾಕಂದ್ರೆ ಏನಾದರೂ ಓಡಾಟ ಆದ ಮೇಲೆ ಒಂದು ಇಪ್ಪತ್ನಾಲ್ಕು ಗಂಟೆ ತನಕ ಶುಗರ್ ಡೌನ್ ಆಗುವ ರಿಸ್ಕ್ ಕೂಡ ಇದೆ ಹಾಗೆ ಮತ್ತೆ ನಡುವೆ ನಡುವೆ ಇನ್ಸುಲಿನ್ ತೆಕ್ಕೊಳ್ಬೇಕಾದಾಗ ಹೋಗಿ ತೆಕ್ಕೊಳ್ಬೇಕು
ಇರುತ್ತೆ. ಅಂತೂ ಭಯಪಡುವಂತ ಅಗತ್ಯತೆಗಳೇನಿಲ್ಲ.
ಇಲ್ಲ,
ಸಹಜವಾಗಿ ಅಂದ್ರೆ ಟ್ರೀಟ್ಮೆಂಟ್ ಮಾಡಿಕೊಂಡು ಸಹಜವಾದ ಜೀವನವನ್ನು ಮಾಡಬಹುದು. ಈಗ ಗರ್ಭಧಾರಣೆಯ ಸಂದರ್ಭದಲ್ಲಿ diabetes ಎನ್ನುವ ಪದವನ್ನು ಕೇಳಿದೆ, ಅದೇನು?
ಹೌದು, ಇದು ಜೆಸ್ಟೇಷನಲ್ diabetes ಅಂತ, ಅಂದ್ರೆ ಗರ್ಭಾವಸ್ಥೆಯಲ್ಲಿ ಬರುವಂತಹ diabetes. ಇದು ಒಂದು ನಾಲ್ಕೈದು ತಿಂಗಳು ಬಸರಿಗೆ ಬರುವಂತ ಕಾಯಿಲೆ. ಅವರಿಗೆ ಮೊದಲು diabetes ಇರುವುದಿಲ್ಲ, ಒಮ್ಮೊಮ್ಮೆ ಪ್ರೀ diabetes ಇರ್ತದೆ, ಬಾರ್ಡರ್ ಲೈನಲ್ಲಿ ಇರ್ತದೆ, ಫ್ಯಾಮಿಲಿಯಲ್ಲಿ ಶುಗರ್ ಯಾರಿಗಾದ್ರೂ ಇರ್ಬೋದು. ಹಾಗೆ ಅದು ಕೆಲವು ಪ್ಲಾಸೆಂಟಾದಿಂದ ತಯಾರಾಗುವ ಕೆಲವು ಹಾರ್ಮೋನ್ಸ್ ಇಂದ, ಕೆಲವು ಹಾರ್ಮೋನ್ಸ್ ಇದು ಮಗುವಿನ ಬೆಳವಣಿಗೆಗೆ ಅಂತಲೇ ತಯಾರಾಗುವಂಥ ಹಾರ್ಮೋನ್ಸ್.
ಸರಿ.
ಆದರೆ ಆ ಹಾರ್ಮೋನ್ಸಿಂದ ಶುಗರ್ ಜಾಸ್ತಿ ಆಗುವಂಥದ್ದು ಮಾಮೂಲಿಯಾಗಿ ಎಲ್ರಿಗೂ ಆಗ್ತದೆ, ಹಾರ್ಮೋನ್ಸ್ ತಯಾರಾಗ್ತದೆ.
ಜಾಸ್ತಿ ಆಗುವಂಥದ್ದು. ಹ್ಞೂ
ಆದರೆ ಈ ಪೇಷಂಟ್ಸಿಗೆ ಅದು ಸ್ವಲ್ಪ ಜಾಸ್ತಿ ತಯಾರಾಗಿ ಆ ಶುಗರ್ ಕಂಟ್ರೋಲಲ್ಲಿ ಇರುವುದಿಲ್ಲ.
ಹ್ಞೂ ಹ್ಞೂ
ಸೊ ಒಂದು ನಾಲ್ಕೈದು ತಿಂಗಳಲ್ಲಿ ಬರುವಂಥದ್ದು.
ಓಹೋ
ಏನಂದರೆ ಈಗ ಆ ಟೈಮಲ್ಲಿ ನಾವು ಇನ್ಸುಲಿನ್ನೇ ಕೊಡಬೇಕು.
ಓಹೋ
ಜೆಸ್ಟೇಷನಲ್ ಡಯಾಬಿಟಿಸಿಗೆ ಟ್ರೀಟ್ಮೆಂಟ್ ಇನ್ಸುಲಿನ್ನೇ.
ಸರಿ.
ಅದು ಸ್ವಲ್ಪ ಬಸ್ರಿ ಅಂದರು ಹೆದರ್ತಾರೆ, ಮತ್ತು ಮೊದಲೇ ಕಷ್ಟದ ಟೈಮ್ ಆ್ಯಕ್ಚುಲಿ ಬಸ್ರಿ ಇರುವಾಗ ಇನ್ಸುಲಿನ್ ತಗೊಳ್ಬೇಕು.
ಹೌದು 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 ಹೌದು.
ಯಾಕಂದರೆ ಮಗುವಿಗೆ ಅದು ಇನ್ಸುಲಿನ್ ಹೋಗೋದಿಲ್ಲ.
ಹ್ಞೂ
ಮಾತ್ರೆ ಏನಾದರೂ ತಗೊಂಡ್ರೆ ಮ ಪ್ಲಾಸೆಂಟ ಕ್ರಾಸ್ ಆಗಿ ಅದು ಮಗುವಿಗೆ ಸೇರುವ ಚಾನ್ಸ್ ಇದೆ.
ಹಾಂ ಹಾಂ ಚಾನ್ಸಸ್ ಇರುತ್ತೆ.
ಹಾಗಾಗಿ ಹೆಚ್ಚಾಗಿ ಫಸ್ಟ್ ಲೈನ್ ಟ್ರೀಟ್ಮೆಂಟ್ ನಾವು ಇನ್ಸುಲಿನ್ನೇ ಕೊಡು ಬಸರಿ ಅವರಿಗೆ.
ಹಾಂ ಹಾಂ ಹಾಂ
ಆದರೆ ಡೆಲಿವರಿ ಆದ ಮೇಲೆ ಅದು ಹೋಗ್ತದೆ, ಹೆಚ್ಚಾಗಿ ಹೋಗ್ತದೆ.
ಓಹೋ ಹೋ ಡೆಲಿವರಿ ಆದಮೇಲೆ ಹೋಗ್ತದೆ ಹೋಗ್ತದೆ ಹೌದು.
ಮೊ ತುಂಬ ಜಾಸ್ತಿ ಶುಗರ್ ಇದ್ದಾಗ ಒಮ್ಮೊಮ್ಮೆ ಡೆಲಿವರಿ ಆದ ಮೇಲೆ ಮಾತ್ರೆ ಆದರೂ ಬೇಕಾಗ್ತದೆ.
ಹ್ಞೂ ಹ್ಞೂ
ಕೆಲವು ಮಾತ್ರೆ ಈಗ ಮಗುವಿಗೆ ಹಾಲು ಕುಡಿಸುವ ಟೈಮಲ್ಲಿ ಸೇಫ್ ಇದೆ, ಒಂದು ಥರದ ಮಾತ್ರೆ ಅದು ಕೊಡ್ತೇವೆ. ಆದರೆ ಪ್ಲಾಸೆಂಟ ಡೆಲಿವರಿ ಆದ ಮೇಲೆ, ಮಗು ಡೆಲಿವರಿ ಆಗಿ ಪ್ಲಾಸೆಂಟ ಡೆಲಿವರಿ ಆದ ಮೇಲೆ ಆ ಹಾರ್ಮೋನ್ಸ್ ಎಲ್ಲ ಕಮ್ಮಿ ಆಗ್ತದೆ.
ಹಾಂ ಹಾಂ ಹಾಂ
ಸೊ ಆಗ ಆ ಶುಗರ್ ಆಲ್ಮೋಸ್ಟ್ ನಾರ್ಮಲ್ ಆಗಿ ಬಿಡ್ತದೆ.
ಹ್ಞೂ
ಹಾಗಾಗಿ ಅದು ಪರ್ಮನೆಂಟ್ ಅಂತ ಅಲ್ಲ.
ಅಲ್ಲ.
ಆದರೆ ಇದೊಂದು ನಾವು ಏನು ನೆನ್ಪಿಟ್ಕೊಳ್ಬೇಕಂದ್ರೆ, ಪ್ರೆಗ್ನೆನ್ಸಿಯಲ್ಲಿ diabetes ಬಂದವರಿಗೆ, ಜೆಸ್ಟೇಷನಲ್ diabetes ಇದ್ದವರಿಗೆ ಫ್ಯೂಚರಲ್ಲಿ ಶುಗರ್ ಕಾಯಿಲೆ ಬರುವ ರಿಸ್ಕ್ ಹತ್ತು ಪಾಲು ಜಾಸ್ತಿ ಸಾಧ್ಯತೆಗಳಿದೆ.
ಹ್ಞೂ ಹಾಂ ಸಾಧ್ಯತೆಗಳಿದೆ ಅಂತ. ಹಾಂ ಹಾಂ
ಹಾಗಾಗಿ ಪ್ರತಿ ವರ್ಷ ಅವರು ಚೆಕ್ ಮಾಡಬೇಕು, ಶುಗರ್ ಇದು ಬಂದಿದೆಯಾ ಬಂದಿದೆಯಾ ಅಂತ.
ಹ್ಞೂ ಹ್ಞೂ ಅಂದರೆ ಏನು ಗರ್ಭಧಾರಣೆ ಸಂದರ್ಭದಲ್ಲಿರುವ diabetes ಟೆಂಪರರಿ ಅಂತಲ್ಲ, ಮತ್ತೆ ಬರುವಂಥ ಸಾಧ್ಯತೆಗಳು ಇರಬಹುದು ಅಂತ
ಹಾಂ, ಅದ್ರ ಅಂದರೆ ಆ ರಿಸ್ಕ್ ಇದೆ ಅಂತ ಅರ್ಥ.
ರಿಸ್ಕ್ ಇದೆ ಅರ್ಥ ಅಂತ. ಹಾಂ ಹಾಂ ಸರಿ.
ಹಾಗಾಗಿ ಟೈಪ್ ಟೂ diabetes ಮತ್ತೆ ಬರುವಂಥದ್ದು.
ಹಾಂ ಹಾಂ
ಆದರೆ ಗರ್ಭ ಅವಸ್ಥೆಯಲ್ಲಿ ಬಂದಿದೆ ಅಂತ ಆದರೆ ಆ ಟೆಂಡೆನ್ಸಿ ಇದೆ ಅವರಿಗೆ ಅಂತ.
ಹಾಂ ಓಹೋ
ಹಾಗಾಗಿ ಪ್ರತಿ ವರ್ಷ ನೋಡ್ ಅಂದರೆ ಚೆಕ್ ಮಾಡ್ತಾ ಇರೋದು.
ಚೆಕ್ ಮಾಡಿಸ್ತಾ ಇರಬೇಕು.
ಮತ್ತು ಲೈಫ್ ಸ್ಟೈಲ್ ಚೇಂಜಸ್ ಅಂದರೆ ಒಳ್ಳೆಯ ಆಹಾರ ಮತ್ತು ವ್ಯಾಯಾಮ ಮಾಡುವಂಥದ್ದು ಹಾಗೆ.
ಹಾಂ ವ್ಯಾಯಾಮ. ಹಾಂ ಹಾಂ
ಮತ್ತು ಜೆಸ್ಟೇಷನಲ್ ವೆಯ್ಟ್ ಗೇನ್ ಅಂತ ಹೇಳ್ತೇವೆ. ಒಂದು ಸುಮಾರು ಹನ್ನೆರಡರಿಂದ ಹದಿನೈದು ಕೆ ಜಿ ವೆಯ್ಟ್ ಗೇನ್ ಈಗ ಬಸರಿಯಲ್ಲಿ ವೆಯ್ಟ್ ಗೇನ್ ಆದರೆ, ಡೆಲಿವರಿ ಆದಮೇಲೆ ಆದಷ್ಟು ಒನ್ ಇಯರ್ ಆದ ಮೇಲೆ ಆದಷ್ಟು ಮೊದಲಿನ ತೂಕಕ್ಕೆ ಬಂದರೆ ಬೆಟರ್, ಇಲ್ಲದಿದ್ದರೆ ಶುಗರ್ ಬರುವ ರಿಸ್ಕ್ ಜಾಸ್ತಿ.
ಹೌದು ಹೌದು. ಹ್ಞೂ ಹ್ಞೂ ಸರಿ. ಹಾಂ ಹಾಂ ಮತ್ತು ದಪ್ಪಗಾಗಿಬಿಟ್ರೆ ಕಷ್ಟ ಆಗುತ್ತೆ, ಉಳ್ಕೊಂಡ್ರೆ ಕಷ್ಟ ಅಂತ.
ಹಾಗೆ ಕಷ್ಟ ಅಂದರೆ ದಪ್ಪಾಗಿ ಉಳ್ಕೊಂಡ್ರೆ ಕಷ್ಟ, ಹಾಲು ಕುಡಿಸುವಾಗ ಎಲ್ಲ ಕಷ್ಟ, ಡಯಟಿಂಗ್ ಎಲ್ಲ ಮಾಡೋದು. ಆದರೆ ಒಂದು ಆರು ತಿಂಗಳು ಒಂದು ವರ್ಷದ ನಂತರ ಮೊದಲಿನ ವೆಯ್ಟಿಗೆ ಆದಷ್ಟು ಬಂದರೆ ಬೆಟರ್.
ಹೌದು ಹೌದು. ಹಾಂ ಹಾಂ ಹ್ಞೂ ಬೆಟರ್.
ಹಾಗೆ
ಮತ್ತು ಇದು ಈ ಡಯಾಬಿಟಿಸಿಗೆ ಔಷಧಿಗಳಿದೆ ಅಂತ ಇದೆ, ನಾವು ಕೇಳಿದ್ದೇವೆ.
ಹೌದು.
ಔಷಧಿಗಳು ಬೇಕು, ಇಲ್ಲದಿದ್ದರೆ ಗುಣ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ
ಆದರೆ ಕೆಲವು ಔಷಧಿಗಳಿಂದಲೇ diabetes ಬರ್ತದೆ ಅಂತ ಹೇಳ್ತಾರೆ, ಹೌದಾ?
ಹೌದು. ಈಗ ಕೆಲವು ಔಷಧಿಗಳು ಸ್ಟೀರಾಯ್ಡ್ಸ್ ಕೆಲವು ಕಾಯಿಲೆಗೆ ಬೇಕಾಗ್ತದೆ.
ಹಾಂ ಹಾಂ
ಈಗ ಅಸ್ತಮಾ ಕಾಯಿಲೆ, ಕೆಲವು ಚರ್ಮ ರೋಗಕ್ಕೆ ಸ್ಟೀರಾಯ್ಡ್ಸ್ ಕೊಡಬೇಕಾಗ್ತದೆ.
ಹ್ಞೂ ಹ್ಞೂ
ಅಟ್ಲೀಸ್ಟ್ ಒಂದು ಶಾರ್ಟ್ ಕೋರ್ಸ್, ಸ್ವಲ್ಪ ದಿನ ಸ್ವಲ್ಪ ವಾರ ಕೊಡಬೇಕಾಗ್ತದೆ. ಆ ಟೈಮಲ್ಲಿ ಈ ಸ್ಟೀರಾಯ್ಡಿಂದಾಗಿ ಶುಗರ್ ತುಂಬ ಜಾಸ್ತಿ ಆಗ್ತದೆ.
ಸರಿ. ಓಹೋ ಹೋ
ಇನ್ನು ಕೆಲವು ಈಗ ಇಮ್ಯುನೋಸಪ್ರೆಸೆಂಟ್ ಮೆಡಿಕ್ ಮೆಡಿಕೇಶನ್ ಅಂತ ಹೇಳ್ತೇವೆ. ಈಗ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆದ ನಂತರ ಈ ಮೆಡಿಕೇಶನ್ನಿಂದ ಶುಗರ್ ಜಾಸ್ತಿ ಆಗುವ ಸಾಧ್ಯತೆ ಇದೆ.
ಹ್ಞೂ
ಸೊ ಅದಕ್ಕೆ ನಾವು ಪೋಸ್ಟ್ ಟ್ರಾನ್ಸ್ಪ್ಲಾಂಟ್ diabetes ಅಂತ ಹೇಳ್ತೇವೆ, ನಾವು ನೋ ಡ್ಯಾಟ್ ಅಂತ ಹೇಳ್ತೇವೆ, new onset diabetes after transplant, NODAT, N O D A T ಅಂತ ಹೇಳ್ತೇವೆ.
ಸರಿ. ಹಾಂ ಹಾಂ ಓ ಸರಿ. ಹ್ಞೂ
ಸೊ ಈ ಔಷಧಿಗಳಿಂದ ಬರುವ ಚಾನ್ಸಸ್ ಇದೆ ಹೆಚ್ಚಾಗಿ.
ಹಾಂ ಹಾಂ
ಆ ಔಷಧಿಗಳನ್ನು ಈಗ ಸ್ಟೀರಾಯ್ಡ್ ಒಂದು ಶಾರ್ಟ್ ಕೋರ್ಸ್ ಕೊಡುವಾಗ ಅದನ್ನು ನಿಲ್ಲಿಸಿದಾಗ ನಾರ್ಮಲ್ ಆಗ್ತದೆ ಶುಗರ್.
ಹ್ಞೂ ನಾರ್ಮಲ್ ಆಗ್ತದೆ.
ಈಗ ಕೋವಿಡ್ ಟೈಮಲ್ಲಿ ನಾವು ತುಂಬ ಈಗ ಸ್ಟೀರಾಯ್ಡ್ಸ್ ಕೊಡಬೇಕಾಯಿತು ತುಂಬ ಪೇಷಂಟ್ಸಿಗೆ. ಸೊ ಆ ಟೈಮಲ್ಲಿ ಶುಗರ್ ತುಂಬ ಏರಿತ್ತು ಆ ಟೈಮಲ್ಲಿ, ಆದರೆ ಮತ್ತೆ ಅದು ಕಡಿಮೆ ಆಗ್ತದೆ.
ಹೌದು ಹೌದು.
ಈಗ ಪ್ರೆಗ್ನೆನ್ಸಿಯಲ್ಲಿ ಸಹ ನಾವು ಲಂಗ್ ಮೆಚುರಿಟಿ, ಮಗುವಿನ ಲಂಗ್ ಮೆಚುರಿಟಿಗೆ ಸ್ಟಿರಾಯ್ಡ್ ಇಂಜೆಕ್ಷನ್ ಕೊಡಬೇಕಾಗ್ತದೆ ಒಂದೆರಡು ಥರ. ಆ ಟೈಮಲ್ಲಿ ಶುಗರ್ ಮೇಲೆ ಹೋಗ್ತದೆ ಅದು, ಮತ್ತೆ ಅದು ಔಷಧಿಯ ಎಫೆಕ್ಟ್ ಕಡಿಮೆ ಆದಾಗ ಸರಿ ಆಗ್ತದೆ, ನಾರ್ಮಲ್ ಆಗ್ತದೆ.
ಹ್ಞೂ ಸರಿ. ಹಾಂ ಹಾಂ
ಆದರೆ ತುಂಬ ಸಮಯ ತಗೊಂಡ್ರೆ ಅದು ಪರ್ಮನೆಂಟ್ ಆಗಿ ಉಳ್ಕೊಳ್ಳುವ ಚಾನ್ಸಸ್ ಇದೆ.
ಪರ್ಮನೆಂಟಾಗಿ ಉಳ್ಕೊಳ್ಳುವಂಥ ಸಾಧ್ಯತೆಗಳಿದೆ ಅಂತ.
ಹಾಗೆ ಹ್ಞೂ
ಹಾಂ, ಅದೊಂದು ಪ್ರಶ್ನೆ ಇದೆ ಆ್ಯಕ್ಚುಲಿ. ಕೆಲವರಿಗೆ ಹೇಳ್ತಿದ್ರು ಮದ್ದು ತಗೊಂಡ್ರೆ ಬರ್ತದೇನೋ ಅಂತ. ಆದರೆ ಇದೇ ಕಾರಣ ಸ್ಟಿರಾಯ್ಡ್ ಅಂತಹದ್ದು ಅಷ್ಟೇ ಅಷ್ಟೇ, ಬೇರೇನೋ ಟೈಮ್ ಬೇರೇನೋ ಏನಿಲ್ಲ.
ಅಷ್ಟೇ ಅಷ್ಟೇ ಆ ಟೈಮಲ್ಲಿ ಬೇರೆ ಅಂತ ಇಲ್ಲ.
ಈಗ ರೋಗ ನಿರ್ಣಯ ಅಂತ ಮಾಡ್ತೀರಲ್ಲ, ಒಂದು ಯಾವುದು ಒಬ್ಬರು ಡೈ ಇವರಿಗೆ diabetes ಇದೆ ಅಂತ ನಿರ್ಣಯ ಮಾಡ್ತೀರಿ, ಔಷಧಿ ಕೊಡ್ತೀರಿ, ಆ ಬಳಿಕ ಡಯಾಬಿಟಿಸನ್ನು ಇಲ್ಲದಾಗೆ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ ಅಂತ, ಅಂದರೆ ರಿವರ್ಸಲ್ ಮಾಡಲಿಕ್ಕೆ ಆಗುತ್ತಾ ಅಂತ, ರಿವರ್ಸ್ ಹಿಮ್ಮೆಟ್ಟಿಸೋದು ಅಂತ ಹೇಳ್ತೇವೆ ಕನ್ನಡದಲ್ಲಿ, ರಿವರ್ಸ್ ಮಾಡಲಿಕ್ಕೆ ಆಗುತ್ತಾ ಅಂತ?
ಹ್ಞೂ ಹಾಂ ಹೌದು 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 ಹೌದು. ಈಗ ಅದು ತುಂಬ ಎಲ್ ಅದರ ವಿಷಯ ತುಂಬ ನಡೀತಾ ಇದೆ ಎಲ್ಲ ಕಡೆ. ರಿವರ್ಸಲ್ ಅಂತ ಆ್ಯಕ್ಚುಲಿ ಕಿಂತ ನಾವು ರೆಮಿಷನ್ ಅಂತ ಟರ್ಮ್ ಮಾಡೋದು ಅದನ್ನು.
ರೆಮಿಷನ್, ಕರೆಕ್ಟ್, ಹೌದು ಹೌದು.
ಅಂದರೆ ಫಸ್ಟ್ ಐದರಿಂದ ಆರು ವರ್ಷದ ಒಳಗೆ ಸಾಧ್ಯತೆ ಇದೆ ಅಂತ ಹೇಳೋದು.
ಹ್ಞೂ ಸರಿ.
ಯಾಕೆಂದರೆ ಈ type two diabetes, type one reversible ಅಲ್ಲ, ಎಲ್ಲ ಥರದ diabetes ರಿವರ್ಸಿಬಲ್ ಅಲ್ಲ.
ಹಾಂ ಹಾಂ ಹಾಂ
ಆದರೆ ಈಗ ನಾವು ಮಾಮೂಲಿ ನೋಡುವಂಥ, ಜಾಸ್ತಿ ನೋಡುವಂಥ ಕಾಯಿ ಶುಗರ್ ಕಾಯಿಲೆ ಟೈಪ್ ಟೂ, ಅದರಲ್ಲಿ ಏನಂದರೆ ಇನ್ಸುಲಿನ್ ತಯಾರು ಮಾಡುವ ಸೆಲ್ಸ್ ಇನ್ನೂ ಉಳಿದಿರ್ತದೆ ಪ್ಯಾಂಕ್ರಿಯಾಸಲ್ಲಿ.
ಹ್ಞೂ ಹ್ಞೂ ಹ್ಞೂ.